ಮೇಲೆ ವಿಜಯವನ್ನು ಪಡೆದಿದ್ದೆ. ನೀನು ವಿಜಯಿ ರತ್ನನಾಗಿದ್ದೀಯ. ನೀನು ಇಡೀ ಜಗತ್ತಿನಲ್ಲಿ, ಇಡೀ ಸಂಸಾರದಲ್ಲಿ ಎಲ್ಲರಿಗಿಂತನೂ ಅಧಿಕ ಭಾಗ್ಯಶಾಲಿ ಆತ್ಮನಾಗಿದ್ದೀಯ. ನನ್ನ ಆತ್ಮ ಎಲ್ಲರಿಗಿಂತ ಭಾಗ್ಯಶಾಲಿ, ಏಕೆಂದರೆ ಸ್ವಯಂ ಪ್ರಭು ಮಿಲನದ ಭಾಗ್ಯ ಅದೃಷ್ಟ ನನಗಿದೆ. ಕಲ್ಪ ಕಲ್ಪ ಪ್ರಭುವಿನ ಮಿಲನ, ಪ್ರಭುವಿನ ಜೊತೆ ಪಾತ್ರವನ್ನು ಅಭಿನಯ ಮಾಡುವಂತಹ ಸರ್ವೋತ್ತಮ ಭಾಗ್ಯ, ಪ್ರಭುವಿನಿಂದ ಮುಕ್ತಿ, ಜೀವನ್ಮುಕ್ತಿಯ ಆಸ್ತಿಯನ್ನು ಪಡ್ಕೊಳ್ಳುವಂತಹ ಭಾಗ್ಯ, ಪ್ರಭುವಿನೊಂದಿಗೆ ಸರ್ವ ಸಂಬಂಧಗಳ ಸುಖವನ್ನು ಅನುಭವ ಮಾಡುವಂತಹ ಭಾಗ್ಯ, ಸ್ವಯಂ ಸತ್ಯ ತಂದೆ ಜ್ಞಾನಸಾಗರನಿಂದ ಆ ಸತ್ಯ ಜ್ಞಾನವನ್ನು ಪಡೆಯುವಂತಹ ಭಾಗ್ಯ, ಸರ್ವ ಸಂಬಂಧಗಳ ಸುಖ, ಸರ್ವ ಪ್ರಾಪ್ತಿಗಳ ಸುಖ, ನನಗಿಂತ ಅದೃಷ್ಟಶಾಲಿ ಪರಮ ಸೌಭಾಗ್ಯಶಾಲಿ ಆತ್ಮ ಇಡೀ ಸಂಸಾರದಲ್ಲಿ, ವಿಶ್ವದಲ್ಲಿ ಯಾರೂ ಇಲ್ಲ. ಸ್ವಯಂ ಭಗವಂತ ತಂದೆ ರೂಪದಲ್ಲಿ ಪಾಲನೆ ಕೊಡ್ತಿದ್ದಾರೆ, ಶಿಕ್ಷಕನ ರೂಪದಲ್ಲಿ ಶಿಕ್ಷಣವನ್ನು ನೀಡ್ತಿದ್ದಾರೆ. ಸ್ವಯಂ ಬಾಬಾ ಭಗವಂತ ಸದ್ಗುರುವಾಗಿ ಸದ್ಗತಿಯ ಮಾರ್ಗವನ್ನು ತೋರಿಸ್ತಾ ನನ್ನನ್ನು ಪಾವನ ಮಾಡಿ ತಮ್ಮ ಜೊತೆಯಲ್ಲಿ ವಾಪಸ್ ಮನೆಗೆ ಕರ್ಕೊಂಡು ಹೋಗ್ತಾರೆ. ಬಾಬಾ ನನ್ನ ಮಿತ್ರನಾಗಿ, ನನ್ನ ಸಖನಾಗಿ, ನನ್ನ ಆತ್ಮೀಯ ಸರ್ಜನ್ ಆಗಿ ನನ್ನ ಎಲ್ಲ ದುಃಖ, ಆತ್ಮದ ಎಲ್ಲ ಕಾಯಿಲೆಗಳನ್ನು ವಾಸಿ ಮಾಡ್ತಿದ್ದಾರೆ. ಎಲ್ಲ ಸಂಬಂಧಗಳ ಸುಖ, ನನ್ನ ಕಂಪ್ಯಾನಿಯನ್ನಾಗಿ, ಸಾಥಿಯಾಗಿ ಸದಾ ನನ್ನ ಜೊತೆಯಲ್ಲಿರ್ತಾರೆ. ನನ್ನ ಗೈಡಾಗಿ ಪ್ರತಿ ಹೆಜ್ಜೆಯಲ್ಲೂ ನನಗೆ ಮಾರ್ಗದರ್ಶನವನ್ನು ನೀಡ್ತಾರೆ. ಬಾಬಾ, ನಾನೆಷ್ಟು ಅದೃಷ್ಟಶಾಲಿಯಾಗಿದ್ದೇನೆ. ಬಾಬನಿಗೆ ಎಷ್ಟು ಕೋಟಿ ಕೋಟಿ ಧನ್ಯವಾದಗಳು ಹೇಳಿದ್ರೂ ಸಾಕಾಗಲ್ಲ. ಇಂತಹ ಸುಖದಾಯಿ ಶ್ರೇಷ್ಠ ಪಾತ್ರವನ್ನು ಮಾಡುವ ಅದೃಷ್ಟ ಸಿಕ್ಕಿರುವಂತಹ ನಾನು ಹೀರೋ ಪಾರ್ಟ್ಧಾರಿ ಆತ್ಮನಾಗಿದ್ದೇನೆ. ನಾನು ಆ ಪರಮಾತ್ಮ ತಂದೆ ಪರಂಜ್ಯೋತಿಯ ಕಣ್ಣಿನ ಪ್ರಕಾಶ ಆಗಿದ್ದೇನೆ. ಬಾಬಾ ಕೆ ನೈನೋಂ ಕೆ ನೂರ್. ನಾನು ಬಾಬನ ಸ್ವಯಂ ಭಗವಂತನ ಹೃದಯ ಸಿಂಹಾಸನದ ಅಧಿಕಾರಿ, ದಿಲ್ ತಖ್ತ್ ನಶೀನಾತ್ಮನಾಗಿದ್ದೇನೆ. ಬಾಬಾ ನನಗೆ ಸ್ಮೃತಿಯನ್ನು ತರಿಸ್ತಿದ್ದಾರೆ.
ಎಲ್ಲ ಆತ್ಮಗಳ ಪಾಲನೆ ಮಾಡುವಂತಹ ನೀನು ಪೂರ್ವಜ ಆತ್ಮನಾಗಿದ್ದೀಯ. ಸತ್ಯ ಹೃದಯದಿಂದ ಬಾಬನಿಗೆ ಧನ್ಯವಾದವನ್ನು. ಬಾಬಾ ತುಂಬ ಪ್ರೀತಿಯ ದೃಷ್ಟಿಯನ್ನು ಕೊಡ್ತಿದ್ದಾರೆ. बाबा बहुत प्यार से हम बच्चों को निहार रहे हैं। बाबा मुझे देख देख खुश हो रहे हैं। ನನ್ನನ್ನು ನೋಡ್ತಾ ನೋಡ್ತಾ ಬಾಬನಿಗೆ ಅತಿ ಆನಂದ ಅನುಭವ ಮಾಡ್ತಿದ್ದಾರೆ. ನನ್ನ ಹೃದಯದಿಂದ ಬಾಬನಿಗೆ ಕೋಟಿ ಕೋಟಿ ಧನ್ಯವಾದಗಳು. ಓ ಪ್ರಾಣಪ್ರಿಯ ಬಾಬಾ, ನೀವು ನನ್ನ ಸಖನಾಗಿ, ನನ್ನ ಜೊತೆಗಾರನಾಗಿ ನನ್ನ ಜೀವನದಲ್ಲಿ ಬಂದ್ರಿ. ನಿಮ್ಮನ್ನು ಪಡೆದು ನನ್ನ ಜೀವನ ಸುಖಮಯವಾಗಿದೆ. ಬಾಬಾ, ತಾವು ಬಂದು ನನ್ನನ್ನು ಎಲ್ಲ ದುಃಖ ಬಂಧನಗಳಿಂದ ಬಿಡಿಸಿದ್ರಿ. ನನ್ನ ಜೀವನ ಅಷ್ಟು ಸುಖಮಯವಾಗಿದೆ. ಶುಕ್ರಿಯಾ ಬಾಬಾ. ಸತ್ಯ ಜ್ಞಾನವನ್ನು ನೀಡಿ ಅನೇಕ ಜನ್ಮ ಜನ್ಮಾಂತರದಿಂದ ನಾನಾತ್ಮ ಏನು ಹುಡುಕಾಟವನ್ನು ಮಾಡ್ತಿದ್ದೆ, ಅದನ್ನು ಸತ್ಯ ಜ್ಞಾನ ಕೊಟ್ಟು ನನ್ನ ಅಲಿದಾಟ ಹುಡುಕಾಟವನ್ನು ಸಮಾಪ್ತಿ ಮಾಡಿದ್ರಿ. ಬಾಬಾ, ತಾವು ನಾನಾತ್ಮನಿಗೆ ಮೂರು ಲೋಕದ ಜ್ಞಾನವನ್ನು ನೀಡಿ, ಮೂರು ಕಾಲಗಳ ಜ್ಞಾನವನ್ನು ನೀಡಿ ನನ್ನನ್ನು ತ್ರಿಕಾಲದರ್ಶಿಯನ್ನಾಗಿ ಮಾಡಿದ್ದೀರ.
ಬಾಬಾ, ತಾವು ಅಂಬಿಗನಾಗಿ ಬಂದು ನನ್ನ ಈ ಜೀವನ ದೋಣಿಯನ್ನು ಪಾರ್ ಮಾಡ್ತಾ ಇದ್ದೀರಾ. ಬಾಬಾ, ತಾವು ಬಂದು ನನ್ನ ಜನ್ಮ ಜನ್ಮಾಂತರದ ಹೊರೆಯನ್ನು, ಎಲ್ಲ ಹೊರೆಯನ್ನು ಸಮಾಪ್ತಿ ಮಾಡಿಬಿಟ್ರಿ. ನನ್ನ ಆತ್ಮ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲ ಸ್ವಯಂ ಭಗವಂತ ನನ್ನವರಾಗ್ತಾರೆ. ಬಾಬಾ, आपने हमें अपने नज़र से निहाल कर दिया है ಬಾಬಾ. ಬಾಬಾ ತನ್ನ ದೃಷ್ಟಿಯಿಂದ ಇದೊಂದು ಜನ್ಮ ಅಲ್ಲ, ನನ್ನ ಪ್ರತಿಯೊಂದು ಜನ್ಮಕ್ಕೂ ಎಲ್ಲ ಥರದ ಸುಖ, ಶಾಂತಿ, ಆರೋಗ್ಯ, ಐಶ್ವರ್ಯದಿಂದ ಭರ್ಪೂರ್ ಸಂಪನ್ನ ಮಾಡಿಬಿಟ್ಟಿದ್ದಾರೆ. 21 ಜನ್ಮ ಗ್ಯಾರಂಟೀಡ್ ಸುಖ. ಅದಲ್ಲದೆ 63 ಜನ್ಮಗಳಲ್ಲೂ ಸಹ ನಾನು ಬೇರೆ ಆತ್ಮಗಳಿಗಿಂತನೂ ಅಷ್ಟು ಭಾಗ್ಯಶಾಲಿ, ಸುಖಿ ಆತ್ಮನನ್ನಾಗಿ ಮಾಡಿದ್ದೀರ. ಶುಕ್ರಿಯಾ ಬಾಬಾ, ಶುಕ್ರಿಯಾ. ಈ ಫರಿಷ್ಠಾ ರೂಪದಲ್ಲಿ ಬಾಬನ ಜೊತೆ, ಬಾಪ್ದಾದಾರವರ ಜೊತೆ ಮಾತನಾಡ್ತಾ ಅವರ ದೃಷ್ಟಿಯಿಂದ ಸಂಪನ್ನನಾಗಿ ವರದಾನಗಳ ಜೋಳಿಗೆಯನ್ನು ತುಂಬಿಸ್ಕೊಂಡು ನನ್ನ ಆತ್ಮ ಅಲ್ಲಿಂದನೂ ಮೇಲೆ ನನ್ನ ಧಾಮ, ನನ್ನ ಮನೆ ಕಡೆ ಹೋಗ್ತಿದ್ದೀನಿ.
ಅಲ್ಲಿ ಪರಂಜ್ಯೋತಿ ಶಿವಬಾಬಾ ಪರಮ ಪವಿತ್ರ ಪರಮಶ್ರೇಷ್ಠ ಜ್ಞಾನ ಸೂರ್ಯನ ಕಿರಣಗಳ ಕೆಳಗಡೆ ನನ್ನಾತ್ಮ ಬಾಬನ ಕಿರಣಗಳಿಂದ ಪವಿತ್ರತೆ, ಶಕ್ತಿ, ಜ್ಞಾನದ ಕಿರಣಗಳಿಂದ ಸಂಪನ್ನನಾಗ್ತಾ ಇದ್ದೇನೆ. ಪರಂಧಾಮದಲ್ಲಿ ಬಾಬನಿಂದ ಸರ್ವಶಕ್ತಿಗಳಿಂದ ಭರ್ಪೂರಾಗಿ ನನ್ನ ಆತ್ಮ ಅಲ್ಲಿಂದ ವಾಪಸ್ ಅವತರಿತನಾಗ್ತೇನೆ. ಈ ಒಂದು ಕರ್ಮಕ್ಷೇತ್ರದಲ್ಲಿ ಸೇವಾರ್ಥವಾಗಿ ನಾನು ಪರಂಧಾಮ ನಿವಾಸಿ ಆತ್ಮ ಈ ಒಂದು ಸೃಷ್ಟಿಯಲ್ಲಿ ಈಶ್ವರನ ಕಾರ್ಯವನ್ನು ನಿರ್ವಹಿಸಲು ನಾನು ಈಶ್ವರಿಯ ಮಿಷನರಿ ಶಿವಶಕ್ತಿ ವಾಪಸ್ ಈ ದೇಹರೂಪಿ ವಸ್ತ್ರವನ್ನು ಧಾರಣೆ ಮಾಡ್ತಾ ಭ್ರುಕುಟಿಯ ಮಧ್ಯದಲ್ಲಿ ಹೊಳಿತಿರುವಂತಹ ಶಿವಶಕ್ತಿ ಸೇವಾರ್ಥವಾಗಿ ಅವತರಿತನಾಗಿದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.